ದೇವರು ಭಯನ ಹೋಗ್ಲಾಡಿಸ್ತಾನೆ, ಮನುಷ್ಯರು ಭಯನ ಕ್ರಿಯೇಟ್ ಮಾಡ್ತಾರೆ. ಯಾವ ವ್ಯಕ್ತಿ ಭಯ ಕ್ರಿಯೇಟ್ ಮಾಡ್ತಾನೆ ಅವನು ಒಳ್ಳೆ ವ್ಯಕ್ತಿಯಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ದುಷ್ಟಬುದ್ಧಿ ಇದ್ರೇ ಒಬ್ರಿಗೆ ಭಯ ಪಡಿಸೋದು. ದುಷ್ಟರನ್ನ ಏನಕ್ಕೆ ಭಗವಂತ ಭೂಮಿ ಮೇಲೆ ಇಟ್ಟಿದ್ದಾನೆ ಅಂದರೆ ಒಳ್ಳೆಯವ್ರಿಗೋಸ್ಕರ, ಒಳ್ಳೆಯವ್ರಿಗೋಸ್ಕರ. ಏಕೆಂದರೆ ಆ ಜಮೀನಲ್ಲಿ ಜಮೀನಲ್ಲಿ ಏನೋ ಒಂದು ಬೆಳೆ ಹಾಕ್ತೀರಾ, ಯಾವುದೋ ಒಂದು ಗಿಡ ಹಾಕ್ತೀರಾ, ಏನು ಮಾಡ್ತೀರಾ? ಏನೂ ತಿನ್ನಬಾರ್ದು ಅಂದ್ಬಿಟ್ಟು ಸುತ್ತಮುತ್ತ ಅದಕ್ಕೆ ಮುಳ್ಳನ್ನ ಹಾಕ್ತೀರಾ. ಮುಳ್ಳು ಮುಳ್ಳು ಯಾವುದೇ ಪ್ರಾಣಿ ಮುಟ್ಟಬಾರ್ದು ಅದನ್ನು. ಆ ಮುಳ್ಳಿಗೆ ಹೆದ್ರಿಕೊಂಡು ಹೋಗ್ತವೆ. ಮುಳ್ಳು ಅನ್ನೋದು ಕೆಟ್ಟದ್ದೇ, ಚುಚ್ಚುತ್ತೆ, ಉಪಯೋಗ ಇಲ್ಲ ಅದು. ಆದರೆ ಗಿಡನ ಸೇವ್ ಮಾಡೋದಕ್ಕೆ, ಆ ಬೆಳೆಯನ್ನು ಸೇವ್ ಮಾಡೋದಕ್ಕೆ ಆ ಮುಳ್ಳು ಬೇಕೇ ಬೇಕು. ಒಳ್ಳೇದೇನಾಯಿತು, ಆ ಗಿಡ ಬಚಾವಾಯಿತು, ಆ ಬೆಳೆ ಚೆನ್ನಾಗಾಯಿತು. ಹಂಗೆ ಮುಳ್ಳು ಈ ದುಷ್ಟಬುದ್ಧಿ ಇರೋರ್ದು, ಶತ್ರುಗಳು ಅಂತ ಕರಿತೀವಿ ಮುಳ್ಳುಗಳನ್ನ. ಆ ಬೆಳೆ, ಆ ಒಂದು ಸಸಿಯನ್ನು ಸಜ್ಜನರು ಅಂತ ಕರಿತೀವಿ. ಆ ಸಜ್ಜನರು ಸೇಫ್ ಆಗಬೇಕು ಅಂದರೆ ದುರ್ಜನರು ನಮ್ಮ ಸುತ್ತಮುತ್ತ ಇರಬೇಕು. ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಸಾಡೆ ಸಾತಿ, ಹಾಗೆ ಗೋಚಾರ ಫಲ, ಹಾಗೆ ಜಾತಕ ಫಲ, ಏನು ಡಿಫ್ರೆನ್ಸು, ಯಾವ ರೀತಿ ಫಲಗಳು ಬರ್ತಕ್ಕಂಥದ್ದು, ಅದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಸೊ ಎಲ್ಲರಿಗೂ ಸಾಡೆ ಸಾತಿ ಅಂದರೆ ಭಯ. ಅದು ಭಯಕ್ಕೆ ದೇವ್ರು ಕೊಟ್ಟಿಲ್ಲ, ಬೇರೆ ಒಂದು ಕಾರಣಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಫಸ್ಟು ನಾವು ಗೋಚಾರ ಫಲದ ಬಗ್ಗೆ ಮಾತಾಡೋಣ. ಗೋಚಾರ ಫಲ ಇದು ಎಷ್ಟರ ಮಟ್ಟಿಗೆ ಇಂಪಾರ್ಟೆಂಟ್, ಜಾತಕ ಎಷ್ಟು ಇಂಪಾರ್ಟೆಂಟ್ ಅಂತಕ್ಕಂಥದ್ದನ್ನು. ಯಾವುದೇ ವ್ಯಕ್ತಿಗೆ ಜಾತಕ ಚೆನ್ನಾಗಿದ್ದರೂ ಕೂಡ ಗೋಚಾರ ಫಲ ಚೆನ್ನಾಗಿಲ್ಲ ಅಂದರೆ ಅದು ಮೀಡಿಯಮ್ ಆಗಿರುತ್ತೆ. ಜಾತಕ ಚೆನ್ನಾಗಿದ್ದಿದ್ದ ತಕ್ಷಣ ಎಲ್ಲವೂ ಚೆನ್ನಾಗಾಗಲ್ಲ. ಜಾತಕನೂ ಚೆನ್ನಾಗಿರಬೇಕು, ಒಳ್ಳೆಯದಾಗಬೇಕು ಅಂದರೆ ಗೋಚಾರನೂ ಚೆನ್ನಾಗಿರಬೇಕು. ಎರಡನ್ನ ಜೀವನದಲ್ಲಿ ಟ್ಯಾಲಿ ಮಾಡಬೇಕು. ಈ ಅದೃಷ್ಟ ಅಂತ ಹೇಳ್ತೀವಿ, ಅದೃಷ್ಟ ಜಾತಕದಲ್ಲಿ ತುಂಬ ಒಂದು ದಶಾಭುಕ್ತಿ ಚೆನ್ನಾಗಿದೆ ಒಂದು ಇಯರ್ ಅಂದಾಗ ಗೋಚಾರದಲ್ಲೂ ಅಷ್ಟೇ ಪ್ರಮಾಣವಾಗಿ ನಮಗೆ ಚೆನ್ನಾಗಿರಬೇಕು. ಗೋಚಾರ ಫಲ ಅಂದರೆ ಯಾವುದು, ಯಾವುದನ್ನು ನಾವು ಮೇಯ್ನಾಗಿ ಕನ್ಸಿಡರ್ ಮಾಡಬೇಕು? ಗೋಚಾರ ಫಲದಲ್ಲಿ ವರ್ಷ ಭವಿಷ್ಯ ಅಂತಕ್ಕಂಥದ್ದು ಬಹಳ ಪಾತ್ರವನ್ನು ವಹಿಸುತ್ತೆ ಮನುಷ್ಯನ ಜೀವನದಲ್ಲಿ. ವರ್ಷ ಭವಿಷ್ಯ ತಿಂಗಳು ಭವಿಷ್ಯಕ್ಕಿಂತ. ತಿಂಗಳು ಭವಿಷ್ಯ ಅಂತಕ್ಕಂಥದ್ದಿಲ್ಲ. ಗ್ರಹಗಳು ಯಾವಾಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಆಗುತ್ತೆ, ನಾವು ಅದನ್ನು ತಿಂಗಳು ಭವಿಷ್ಯ ಅಂತ ಕರಿತೀವಿ. ಒಂದೊಂದು ತಿಂಗಳಿಗೂ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ಆ ಥರ ಭವಿಷ್ಯ ಯಾವುದು ಬರೋದಿಲ್ಲ.
ಸೊ ಇಲ್ಲಿ ತಿಂಗಳು ಭವಿಷ್ಯ ಅಂತಕ್ಕಂಥದ್ದು ಏನು ಗ್ರಹಗಳು ಟ್ರಾನ್ಸಿಟ್ ಆಗುತ್ತೆ, ದಶಾ ಭುಕ್ತಿ ಅಂತರ್ಭುಕ್ತಿಗೆ ಎರಡನ್ ಆಗುತ್ತೆ ಒಂದು. ಸೊ ನಮಗೆ ಮೇಯ್ನಾಗಿ ಕನ್ಸಿಡರ್ ಆಗ್ತಕ್ಕಂಥದ್ದು ವರ್ಷ ಭವಿಷ್ಯ. ಅಲ್ಲಿ ಒಂದು ವರ್ಷದ ಘಟನೆಗಳು ಏನೇನು ಬರುತ್ತೋ ನಿಮ್ಮ ಜಾತಕ ಅದನ್ನು ಟ್ಯಾಲಿ ಮಾಡಬೇಕಾಗತ್ತೆ ಜೀವನದಲ್ಲಿ. ಜಾತಕದಲ್ಲಿ ಯಾರಿಗೆ ಅದೃಷ್ಟ ಚೆನ್ನಾಗಿದೆ, ಜಾತಕದಲ್ಲಿ ಗೋಚಾರದಲ್ಲಿ ವರ್ಷ ಭವಿಷ್ಯದಲ್ಲಿ ಅದೃಷ್ಟ ಯಾವಾಗ ಚೆನ್ನಾಗಿರುತ್ತೆ ಅಂತ ಬರುತ್ತೆ, ಆವಾಗ ಆ ವ್ಯಕ್ತಿಗೆ ಸಿಕ್ಕಾಪಟ್ಟೆ ಅದೃಷ್ಟ ಅಂತ ಹೇಳ್ಬೋದು. ಏ ಗೋಚಾರ ಏನು ಅಷ್ಟರ ಮಟ್ಟಿಗೆ ಚೆನ್ನಾಗಿಲ್ಲ, ಜಾತಕದಲ್ಲಿ ಅದೃಷ್ಟ ಚೆನ್ನಾಗಿದೆ, ಮೀಡಿಯಮ್ಮಾಗಿ ಭಗವಂತ ಕೊಟ್ಕೊಂಡು ಹೋಗ್ತಾನೆ. ಗೋಚಾರದಲ್ಲಿ ಬ್ಯಾಡ್ ಇದೆ, ವೆರಿ ಬ್ಯಾಡ್ ಇದೆ, ಜಾತಕನೂ ಬ್ಯಾಡ್ ಇದೆ, ಆವಾಗ ಕಷ್ಟ ನಷ್ಟಗಳು ಹೆಚ್ಚು ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತಾರೆ. ಗೋಚಾರನೂ ಅಷ್ಟೇ ಇಂಪಾರ್ಟೆಂಟು, ವರ್ಷ ಭವಿಷ್ಯ ಇಂಪಾರ್ಟೆಂಟು. ಯಾವ ವರ್ಷ ಭವಿಷ್ಯ? ಯುಗಾದಿ ವರ್ಷ ಭವಿಷ್ಯ. ನಮಗೆ ಹೊಸ ವರ್ಷ ಸ್ಟಾರ್ಟ್ ಆಗ್ತಕ್ಕಂಥದ್ದು ಯುಗಾದಿ ವರ್ಷ ಭವಿಷ್ಯದಿಂದ, ಜನವರಿಯಿಂದ ಅಲ್ಲ. ಎಲ್ಲರೂ ಜನವರಿ ಅಂದ್ಕೊಂಡ್ಬಿಡ್ತಾರೆ, ಜನವರಿ ಅದು ನಂಬರ್ ಪ್ರಕಾರ ಕೊಟ್ಟಿದ್ದಾರೆ ಅಷ್ಟೇ. ಹೊಸ ವರ್ಷನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಋಷಿಮುನಿಗಳು ಯುಗಾದಿ ವರ್ಷ ಭವಿಷ್ಯದಿಂದನೇ. ಒಬ್ಬನ ಮನುಷ್ಯನ ಆಗು ಹೋಗುಗಳು ಡಿಸೈಡ್ ಆಗ್ತಕ್ಕಂಥದ್ದು ಈ ಯುಗಾದಿ ವರ್ಷ ಭವಿಷ್ಯದಲ್ಲಿ. ಅದು ಚೆನ್ನಾಗಿರಬೇಕು, ಜಾತಕನೂ ಚೆನ್ನಾಗಿರಬೇಕು. ಅಥವಾ ಓಕೆ, ಈಗ ಎಷ್ಟೋ ಜನ ಎಲ್ಲ ಜಾತಕ ಚೆನ್ನಾಗಿದ್ದೇ ಉಟ್ಬಿಡಲ್ಲ, ಜಾತಕ ಕೆಟ್ಟಿರುತ್ತೆ ಎಷ್ಟೋ ಜನಕ್ಕೆ. ಜಾತಕ ಅಷ್ಟೇನು ನೋಡೋಕ್ಕೆ ಚೆನ್ನಾಗಿರಲ್ಲ, ಸ್ವಲ್ಪ ಅಲ್ಲಾಸು ಇಲ್ಲಾಸು ಇದ್ದೇ ಇರುತ್ತೆ. ಗೋಚಾರದಲ್ಲಿ ಯಾವಾಗ ಚೆನ್ನಾಗಿರುತ್ತೆ ಅಂತ ಬರುತ್ತೋ, ಭಗವಂತ ನೀನು ಹಣೆ ಬರದಲ್ಲಿ ನೀನು ಪಡ್ಕೊಂಬಂದಿಲ್ಲ, ತಗೋ ಗೋಚಾರದಲ್ಲಿ ಅಂತ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ನಿಮಗೆ ಕೊಡ್ತಾನೆ. ಇದು ಸೀಕ್ರೆಟ್ ಗೋಚಾರ ಫಲ. ಅದು ವರ್ಷ ಭವಿಷ್ಯ. ಟ್ರಾನ್ಸಿಟ್ ಭವಿಷ್ಯ ಎಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೊಟ್ಕೊಂಡು ಹೋಗ್ತಾನೆ ದೇವರು. ಈ ರೀತಿ ಒಂದು ಸೀಕ್ರೆಟು ಇದರಲ್ಲಿ ಬರ್ತಕ್ಕಂಥದ್ದು. ಇನ್ನು ಸಾಡೆ ಸಾತಿ ವಿಚಾರಕ್ಕೆ ಬರೋಣ. ಸಾಡೆ ಸಾತಿ ಸಾಡೆ ಸಾತಿ ಅಂದರೆ ಇಡೀ ದೇಶದಾದ್ಯಂತ ಭಯ ಬೀಳ್ತಾರೆ. ಭಗವಂತ ಹೇಳ್ತಾನೆ, ನಾನು ಕೊಟ್ಟಿರೋದು ಭಯ ಬೀಳಕ್ಕಲ್ಲ, ವರ. ಸಾಡೆ ಸಾತಿ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ವರ. ಇದು ಲಗ್ನಕ್ಕೆ ಬರುತ್ತಾ ರಾಶಿಗೆ ಬರುತ್ತಾ ಒಂದು ಕನ್ಫ್ಯೂಷನ್ ಬರುತ್ತೆ ಎಲ್ಲರಿಗೂ ಕೂಡ. ಸೊ ಭಗವಂತ ಕೊಟ್ಟಿರೋದು ಮನಸ್ಸಿಗೆ, ಸಾಡೆ ಸಾತಿನ ಕೊಟ್ಟಿರೋದು ಮನಸ್ಸಿಗೆ. ಮನಸ್ಸಿನ ಕಾರಕ ಯಾರು? ಚಂದ್ರ. ಆ ಚಂದ್ರಗ್ರಹನ ರಾಶಿ ಅಂತ ಕರಿತೀವಿ ಅಷ್ಟೆ. ಯಾರ ರಾಶಿ ಹಿಂದೆ ಶನಿ ಇರ್ತಾನೆ, ಜೊತೇಲಿ ಶನಿ ಇರ್ತಾನೆ, ಎರಡನೇ ಮನೇಲಿ ಶನಿ ಇರ್ತಾನೆ, ರಾಶಿಯಿಂದ ಸಾಡೆ ಸಾತಿ ಅಂತ ಕರೀತಾರೆ. ಇದು ರಾಶಿಗೆ ಸಂಬಂಧಪಟ್ಟಿರೋದು, ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿರೋದು, ಪರಿಸ್ಥಿತಿಗಲ್ಲ. ಮೈಂಡಲ್ಲಿ ಇಟ್ಕೋಬೇಕು. ಅಯ್ಯೋ ನಿಮಗೆ ಸಾಡೆ ಸಾತಿ ನಡೀತಾ ಇದೆ, ಬಿಸ್ನೆಸ್ಸಲ್ಲಿ ಲಾಸ್ ಆಗಿಬಿಡುತ್ತೆ, ಸಾಡೆ ಸಾತಿ ನಡೀತಾ ಇದೆ ಮದುವೆ ಆಗಲ್ಲ, ಇದೆಲ್ಲ ಸುಳ್ಳು. ಏಕೆಂದರೆ ಅದು ಲಗ್ನಕ್ಕೆ ಬರ್ತಕ್ಕಂಥ ದಶಾಭುಕ್ತಿ ನಿಮಗೆ ಫಲಗಳನ್ನ ಡಿಸೈಡ್ ಮಾಡಿ ಇಟ್ಬಿಟ್ಟಿರುತ್ತೆ, ಗುಡ್ಡೋ ಬ್ಯಾಡೋ ಡಿಸೈಡೆಡ್. ಈ ಸಾಡೆ ಸಾತಿನ ಮನಸ್ಸಿಗೆ ಸಂಬಂಧಪಡಿಸೋಕ್ಕೆ ಭಗವಂತ ಏನು ಕೊಟ್ಟಿದ್ದಾನೆ ಅಂದರೆ, ಯಾವುದೋ ಜನ್ಮದಲ್ಲಿ ನಾವು ಇನ್ನೊಬ್ಬರ ಬಗ್ಗೆ ಆರೋಪ ಮಾಡಿರ್ತೀವಿ, ಯಾವುದೋ ಜನ್ಮದಲ್ಲಿ ನಾವು ಅವಮಾನ ಮಾಡಿರ್ತೀವಿ, ಚುಚ್ಚಿರ್ತೀವಿ ಇನ್ನೊಬ್ಬರಿಗೆ, ನಾವು ಮನಸ್ಸಿಗೆ ಯಾರಿಗೆ ಹರ್ಟ್ ಮಾಡಿರ್ತೀವಿ ಯಾವುದ್ಯಾವುದೋ ಜನ್ಮದಲ್ಲಿ. ಅದನ್ನು ಈ ಜನ್ಮದಲ್ಲಿ ನಾವು ಕಳ್ಕೊಬೇಕು ಅಂದರೆ ಆ ಸಾಡೆ ಸಾತಿ ಅಂತಕ್ಕಂಥದ್ದನ್ನು ಏಳು ವರ್ಷ ಏನು ಕೊಡ್ತಾನೆ ದೇವರು, ಉಪಯೋಗಿಸ್ಕೋಬೇಕು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಳ್ಳೋದು ಅಂದರೆ ಏನು? ಸಹಿಸಬೇಕು, ಸಹಿಸಬೇಕು. ಆ ಸಾಡೆ ಸಾತಿ ಬಂದಾಗ ಭಗವಂತ ಪರೀಕ್ಷೆ ಇಡ್ತಾನೆ ಪ್ರತಿಯೊಬ್ಬರಿಗೂ ಅಷ್ಟೇ, ಅದು ಯಾರಾದರೂ ಅಷ್ಟೇ, ಪ್ರತಿಯೊಬ್ಬರಿಗೂ ಪರೀಕ್ಷೆ. ಅವಮಾನ ಮಾಡಿಸ್ತಾನೆ ದೇವರು, ಕಣ್ಣೀರು ಹಾಕ್ಸ್ತಾನೆ, ನಿಮ್ಮದು ತಪ್ಪೇ ಇಲ್ಲ ತಪ್ಪು ಅಂತ ಹೇಳಿಸ್ತಾನೆ ಇನ್ನೊಬ್ಬರ ಕೈಲಿ, ಆರೋಪ ಮಾಡಿಸ್ತಾನೆ, ಅಪವಾದ ಬರೋ ಥರ ಮಾಡ್ತಾನೆ ಭಗವಂತ. ಏಕೆ? ಪಾಪಗಳು ಹೋಗೋದಕ್ಕೆ. ಯಾವ ವ್ಯಕ್ತಿ ಸಹಿಸ್ಕೊತಾನೆ ಆ ಏಳುವರೆ ವರ್ಷ, ಏಳುವರೆ ವರ್ಷ ಅದೃಷ್ಟ ಇಟ್ಟಿರ್ತಾನೆ ಜೀವನದಲ್ಲಿ ಭಗವಂತ. ಅದೃಷ್ಟ ಅದೃಷ್ಟ ಬೇಕಾ, ಸಹಿಸಬೇಕು. ಆದರೆ ಈ ಸಹಿಸ್ತಕ್ಕಂಥದ್ದು ಈಸಿ ಅಲ್ಲ, ಈಸಿ ಅಲ್ಲ, ತುಂಬ ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಗಳು ಅಂತ ಹೇಳ್ತೀವಿ, ಮನಸ್ಸಿಗೆ ಸಂಬಂಧಪಟ್ಟಿರೋದಾಗಿರೋದ್ರಿಂದ. ಸೊ ಯಾವ ವ್ಯಕ್ತಿ ಸಹಿಸ್ತಾನೆ ಅವನಿಗೆ ಜೀವನದಲ್ಲಿ ಅದು ವರವಾಗಿ ಪರಿಣಾಮ ಆಗುತ್ತೆ, ಪರಿವರ್ತನೆ ಆಗುತ್ತೆ ಅಂತ ಭಗವಂತ ಶಾಸ್ತ್ರದಲ್ಲಿ ಋಷಿಮುನಿಗಳ ಮೂಲಕ ಕೊಟ್ಟಿರ್ತಕ್ಕಂಥದ್ದು. ಸಹಿಸಬೇಕು. ನಾನು ಸಹಿಸಿಲ್ಲ ಅಂದರೆ ಸಮಸ್ಯೆಗಳು ಹೆಚ್ಚಾಗ್ತಕ್ಕಂಥದ್ದು, ಆ ವ್ಯಕ್ತಿ ಡಿಪ್ರೆಷನ್ಗೆ ಒಳಗಾಗ್ತಕ್ಕಂಥದ್ದು, ಕಷ್ಟ ನಷ್ಟಗಳಿಗೆ ಒಳಗಾಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ನೆನ್ಪಿಟ್ಕೋಬೇಕು, ಸಾಡೆ ಸಾತಿಯಿಂದ ಫಲಗಳು ಬರೋದಿಲ್ಲ, ಓನ್ಲಿ ಮನಸ್ಥಿತಿ ಫಲಗಳು, ನಾಟ್ ಪರಿಸ್ಥಿತಿ ಫಲಗಳು. ಸ್ವಲ್ಪ ಜನರ ಮನಸ್ಸಲ್ಲಿ ಇದನ್ನು ಹಾಕೋಬೇಕು, ಭಯಪಡೋ ಅವಶ್ಯಕತೆ ಇಲ್ಲ. ದೇವ್ರು ಕೊಟ್ಟಿರೋ ವರನ ಉಪಯೋಗಿಸ್ಕೊಳ್ಳೋ ಉಪಯೋಗಿಸ್ಕೊತಾರೆ. ಇಲ್ಲ ನಾನು ಸ ಅನುಭವಿಸ್ಕೊಂಡೇ ಇರ್ತೀನಿ ಅಂದರೆ ಭಗವಂತ ಎಲ್ಲಿ ಕಣ್ಣೀರು ಹಾಕ್ತಾರೆ ಅಲ್ಲಿರಲ್ಲ ದೇವರು. ಏಕೆಂದರೆ ನಾನು ಕೊಟ್ಟಿರೋ ವರನ ಉಪಯೋಗಿಸ್ಕೊಳ್ಳದೆ ಇದ್ದಿದ್ಮೇಲೆ ನೀವು ಅನುಭವಿಸಿ ಅಂತ ಬಿಡ್ತಾನೆ ದೇವರು, ಯಾವತ್ತೂ ಚೇಂಜ್ ಮಾಡೋಕ್ಕೋಗಲ್ಲ. ಚೇಂಜ್ ಆಗೋರ್ಗಂತೂ ಸಿಕ್ಕಾಪಟ್ಟೆ ಚೇಂಜ್ ಮಾಡ್ತಾನೆ. ಏಕೆಂದರೆ ಸ್ವಲ್ಪ ಚೇಂಜಸ್ನ ನಮ್ಮಲ್ಲೇ ಕೊಟ್ಟಿರ್ತಾನೆ, ಖಾಲಿ ಪೇಜ್ ಅಂತಕ್ಕಂಥದ್ದು. ಕೋಪ ಬಂದರೆ ತಡ್ಕೋ ಅಂತ ಹೇಳಿದಾನೆ ದೇವರು, ಕೋಪ ಬಂದರೆ ಮಾಡ್ಕೊಂಡು ಕೂತ್ಕೋ ಅಂತ ಹೇಳಿಲ್ಲ. ಅಂದರೆ ಚೇಂಜಸ್ ಇದೆ ಅಂತ ಅರ್ಥ ಪ್ರತಿಯೊಬ್ಬ ವ್ಯಕ್ತಿಗೂ. ಈಗ ಸನ್ಯಾಸಿಗಳು ಸಾಧನೆ ಮಾಡ್ತಾರೆ, ಜಾತಕ ಸಾವಿರ ಇರ್ಬೋದು, ಅವ್ರ ಸಾಧನೆ ಅವ್ರನ್ನ ಕಾಪಾಡ್ತಾ ಇರುತ್ತೆ. ಒಳ್ಳೆ ಸನ್ಯಾಸಿಗಳ ಬಗ್ಗೆ ನಾನು ಹೇಳ್ತಾ ಇರೋದು. ಸೊ ಅದೇ ರೀತಿ ಮನುಷ್ಯನ ಜೀವನದಲ್ಲಿ ಒಳ್ಳೆಯದಾಗಬೇಕು ಅಂದರೆ ಕೆಲವೊಂದು ಕೆಟ್ಟ ಪರಿಸ್ಥಿತಿಗಳನ್ನ ನಾವು ಸಹಿಸ್ಕೋಬೇಕಾಗತ್ತೆ. ಇದೇ ಸಾಡೆ ಸಾತಿ. ಬೇಸಿಕ್ಕಾಗಿ ಸಾಡೆ ಸಾತಿ ಇಲ್ಲ ಅಂದರೂ ಕೂಡ ಅವಮಾನ ಅಪವಾದಗಳು ಬರುತ್ತೆ. ಆಗ ನಿಮ್ಮ ದಶಾಭುಕ್ತಿನಲ್ಲಿ ಎಂಟನೇ ಮನೆ ರನ್ ಆಗ್ತಾ ಇರುತ್ತೆ. ಇದು ಸಾಡೆ ಸಾತಿ, ಆ ಎಂಟನೇ ಮನೆ ಎರಡೂ ಬಂದ್ಬಿಟ್ಟಾಗ ಇನ್ನೂ ಹೆಚ್ಚು. ಸಾಡೆ ಸಾತಿನೂ ಬಂದ್ಬಿಟ್ಟಿದೆ. ಈ ದಶಾಭುಕ್ತಿಗಳಲ್ಲಿ ಲಗ್ನದ ಪ್ರಕಾರ ಎಂಟನೇ ಮನೆ ಚೆನ್ನಾಗಿ ರುಬ್ತಾ ಇದೆ. ಎರಡೂ ಬಂತು ಅಂದರೆ ಆ ವ್ಯಕ್ತಿಗೆ ಇನ್ನೂ ಕಷ್ಟ ನಷ್ಟ ಜಾಸ್ತಿ ಆಗ್ತಕ್ಕಂಥದ್ದು. ಆವಾಗ ಯಾರು ಸಹಿಸ್ತಾರೆ? ಅವಾಗ ಯಾರು ಸಹಿಸ್ತಾರೆ? ಸಿಕ್ಕಾಪಟ್ಟೆ ಚೇಂಜ್ ಆಗುತ್ತೆ ಯಾವುದೋ ಒಂದು ಮೂಮೆಂಟಲ್ಲಿ. ಸೊ ಈ ಥರ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಗೋಚಾರ ಫಲ ಡಿಫ್ರೆನ್ಸ್ ತಿಳ್ಕೊಂಬಿಡಿ, ಜಾತಕ ಫಲ, ಸಾಡೆ ಸಾತಿ ಫಲ, ಈ ಮೂರಕ್ಕೂ ಡಿಫ್ರೆನ್ಸು ಈ ರೀತಿ ದೇವ್ರು ಕೊಟ್ಟಿರ್ತಕ್ಕಂಥದ್ದು.
ನಾವು ತಿಂಗಳು ಭವಿಷ್ಯ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ, ಇವತ್ತು ರಾಶಿ ಭವಿಷ್ಯ ನೋಡ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಮೇಯ್ನು ಏನು ಭಗವಂತ ಕೊಟ್ಟಿದ್ದಾನೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಲ್ಲ ಇವತ್ತು ನಾವು. ಅದೇ ಸಮಸ್ಯೆ. ಭಯ ಇಲ್ಲ, ಭಯ ಯಾವತ್ತೂ ದೇವ್ರು ಕೊಡಲ್ಲ ಸ್ವಾಮಿ. ಭಯ ಪಡಿಸೋದು ಈ ಮನುಷ್ಯರು, ದೇವರಲ್ಲ. ದೇವರು ಭಯನ ಹೋಗ್ಲಾಡಿಸ್ತಾನೆ, ಮನುಷ್ಯರು ಭಯನ ಕ್ರಿಯೇಟ್ ಮಾಡ್ತಾರೆ. ಯಾವ ವ್ಯಕ್ತಿ ಭಯ ಕ್ರಿಯೇಟ್ ಮಾಡ್ತಾನೆ ಅವನು ಒಳ್ಳೆ ವ್ಯಕ್ತಿ ಆಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ದುಷ್ಟಬುದ್ಧಿ ಇದ್ರೇ ಒಬ್ರಿಗೆ ಭಯ ಪಡಿಸೋದು ಒಬ್ಬ ವ್ಯಕ್ತಿ. ಅವನೆಷ್ಟೇ ರಿಲೇಟಿವ್ ಆಗಿರಲಿ, ಎಷ್ಟೇ ಫ್ರೆಂಡ್ಸ್ ಆಗಿರಲಿ, ಒಂದು ಕಷ್ಟ ಬಂತು ನಮಗೆ, ಆ ಕಷ್ಟದಲ್ಲಿ ಯಾವ ವ್ಯಕ್ತಿ ಸಮಾಧಾನ ಮಾಡ್ತಾನೆ ಅವನು ಒಳ್ಳೆ ವ್ಯಕ್ತಿ. ಆ ಕಷ್ಟ ಬಂದಿದ್ದನ್ನು ಉಪಯೋಗಿಸ್ಕೊಂಡು, ಓ ಹಂಗಾಗ್ಬಿಡುತ್ತೆ ನಿಂಗೆ, ಓ ಹಿಂಗಾಗ್ಬಿಡುತ್ತೆ, ಆ ನನ್ನ ಮಾತು ಕೇಳಲಿಲ್ಲ ಅಲ್ವಾ ನೋಡಿ, ಈ ಥರ ದುಷ್ಟಬುದ್ಧಿ ಇರೋರು ಭಯ ಪಡಿಸ್ತಾರೆ. ಭಯ ಆ ವ್ಯಕ್ತಿಯಿಂದ ನಾವು ದೂರ ಇದ್ದು ಬಿಡಬೇಕು ಜೀವನದಲ್ಲಿ. ಯಾರು ಭಯ ಪಡಿಸ್ತಾರೆ ಅವರಿಂದ. ಯಾವ ವ್ಯಕ್ತಿ ಭಯ ಪಡಿಸಲ್ಲ, ಏ ಅದೇನಾಗಲ್ಲ, ಈ ರೀತಿ ಇರು, ಈ ಪರಿಹಾರ ಮಾಡ್ಕೋ, ಸಣ್ಣ ಪುಟ್ಟದ್ದು ಮಾಡ್ಕೋ, ಮಂತ್ರ ಹೇಳ್ಕೊ, ಭಗವ ದೇವಸ್ಥಾನಕ್ಕೆ ಹೋಗು, ಸಮಾಧಾನ ಯಾರು ಹೇಳ್ತಾನೆ ಆ ವ್ಯಕ್ತಿ ಜೊತೆ ಇರಿ, ಜೀವನ ಚೇಂಜ್ ಆಗುತ್ತೆ. ಭಯ ಪಡಿಸೋ ವ್ಯಕ್ತಿ ಜೊತೆ ಯಾವತ್ತೂ ಇರಬೇಡಿ, ನಿಮ್ಮನ್ನು ತುಳ್ದಾಕ್ಬಿಡ್ತಾರೆ. ಅಥವಾ ನಿನ್ನ ನಿಮ್ಮ ಡಿಪ್ರೆಷನ್ ಆಗೋದನ್ನೇ ಕಾಯ್ತಾ ಇರ್ತಾರೆ. ದುಷ್ಟಬುದ್ಧಿ ಇರೋರು ಹಂಗೇನೆ. ಒಬ್ಬ ವ್ಯಕ್ತಿ ಡಿಪ್ರೆಸ್ ಆದ ಅಂದರೆ ಅವ್ರಿಗೆ ಯಾರೇ ಆಗಲ್ಲ, ತುಂಬ ಖುಷಿ ಅಂತೆ, ಸಿಕ್ಕಾಪಟ್ಟೆ ಖುಷಿ ಅವ್ರಿಗೆ ಡಿಪ್ರೆಷನ್ ಆದರೆ. ಖುಷಿಯಾಗಿದ್ರೆ ತಡ್ಕೊಳ್ಳಿಕ್ಕಾಗಲ್ಲ ಅವರಿಗೆ, ದುಷ್ಟಬುದ್ಧಿ ಇರೋರಿಗೆ. ಸೊ ಈ ರೀತಿ ಎಲ್ಲ ಬರುತ್ತೆ ಮನಸ್ಥಿತಿ. ಈ ಸಾಡೆ ಸಾತಿ ಬಂದಾಗ ದುಷ್ಟಬುದ್ಧಿ ಇರೋರನ್ನ ಬೇಜಾನ್ ಜನನ ಭಗವಂತ ಬಿಡ್ತಾನೆ, ಬೇಜಾನ್ ಜನನ ಬಿಡ್ತಾನೆ ದೇವರು. ಒಂದು ಸೀಕ್ರೆಟ್ ಹೇಳ್ತೀನಿ ಕೇಳ್ಕೊಳ್ಳಿ. ದುಷ್ಟರನ್ನ ಏನಕ್ಕೆ ಭಗವಂತ ಭೂಮಿ ಮೇಲೆ ಇಟ್ಟಿದ್ದಾನೆ ಅಂದರೆ ಒಳ್ಳೆಯವ್ರಿಗೋಸ್ಕರ, ಒಳ್ಳೆಯವ್ರಿಗೋಸ್ಕರ. ಏಕೆಂದರೆ ದುಷ್ಟರಿಲ್ಲ ಅಂದರೆ ಒಳ್ಳೆಯವರು ಒಳ್ಳೆಯವರಾಗಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಜಮೀನಲ್ಲಿ ಜಮೀನಲ್ಲಿ ಏನೋ ಒಂದು ಬೆಳೆ ಹಾಕ್ತೀರಾ, ಯಾವುದೋ ಒಂದು ಗಿಡ ಹಾಕ್ತೀರಾ, ಏನು ಮಾಡ್ತೀರಾ? ಏನೂ ತಿನ್ನಬಾರ್ದು ಅಂದ್ಬಿಟ್ಟು ಸುತ್ತಮುತ್ತ ಅದಕ್ಕೆ ಮುಳ್ಳನ್ನ ಹಾಕ್ತೀರಾ. ಮುಳ್ಳು ಮುಳ್ಳು ಯಾವುದೇ ಪ್ರಾಣಿ ಮುಟ್ಟಬಾರ್ದು ಅದನ್ನು. ಆ ಮುಳ್ಳಿಗೆ ಹೆದ್ರಿಕೊಂಡು ಹೋಗ್ತವೆ. ಮುಳ್ಳು ಅನ್ನೋದು ಕೆಟ್ಟದ್ದೇ, ಚುಚ್ಚುತ್ತೆ, ಉಪಯೋಗ ಇಲ್ಲ ಅದು. ಆದರೆ ಗಿಡನ ಸೇವ್ ಮಾಡೋದಕ್ಕೆ, ಆ ಬೆಳೆಯನ್ನು ಸೇವ್ ಮಾಡೋದಕ್ಕೆ ಆ ಮುಳ್ಳು ಬೇಕೇ ಬೇಕು. ಒಳ್ಳೇದೇನಾಯಿತು, ಆ ಗಿಡ ಬಚಾವಾಯಿತು, ಆ ಬೆಳೆ ಚೆನ್ನಾಗಾಯಿತು. ಹಂಗೆ ಮುಳ್ಳು ಈ ದುಷ್ಟಬುದ್ಧಿ ಇರೋರ್ದು, ಶತ್ರುಗಳು ಅಂತ ಕರಿತೀವಿ ಮುಳ್ಳುಗಳ್ನ. ಆ ಬೆಳೆ, ಆ ಒಂದು ಸಸಿಯನ್ನು ಸಜ್ಜನರು ಅಂತ ಕರಿತೀವಿ. ಆ ಸಜ್ಜನರು ಸೇಫ್ ಆಗಬೇಕು ಅಂದರೆ ದುರ್ಜನರು ನಮ್ಮ ಸುತ್ತಮುತ್ತ ಇರಬೇಕು. ಇಲ್ಲ ಅಂದರೆ ಒಳ್ಳೆಯವ್ರಿಗೆ ಒಳ್ಳೇದಾಗಲ್ಲ, ಒಳ್ಳೇದು ಈ ಜಗತ್ತಲ್ಲಿ ಬರಲ್ಲ. ಅದಕ್ಕೆ ದುಷ್ಟರನ್ನ ಇಟ್ಟಿರೋದು. ಅದು ಅದಕ್ಕೆ ಭಗವಂತ ದುಷ್ಟರನ್ನ ನಾಶ ಮಾಡಲ್ಲ, ಒಳ್ಳೆಯವ್ರಿಗೆ ಕಾಟ ಕೋಟ್ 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 ಮಾಡಿಸ್ತಾನೆ ದುಷ್ಟರ ಕೈಲಿ. ಯಾಕೆಂದರೆ ಇವರ ಪಾಪ ಅವ್ರಿಗೋಗ್ಬೇಕು, ಅವರ ಪುಣ್ಯ ಇವ್ರಿಗೆ ಬರಬೇಕು.
ದುಷ್ಟರು ಕೊಡೋ ಕಾಟಕ್ಕೆ ಒಳ್ಳೆಯವರು ಚೆನ್ನಾಗಿ ಬುದ್ಧಿ ಕಲಿತಾರೆ. ಕಷ್ಟ ಬಂದಾಗ ವ್ಯಕ್ತಿ ಏನು ಮಾಡ್ತಾನೆ? ಜ್ಞಾನ ಸಂಪಾದನೆ ಮಾಡ್ತಾನೆ. ಅಯ್ಯೋ ಇದು ಯಾಕೆ ಹಿಂಗಾಯಿತು, ಅಯ್ಯೋ ನನಗೆ ಯಾಕೆ ಹಿಂಗೆ ಕಾಟ ಕೊಡ್ತಾವ್ರೆ, ನಾನು ಹಿಂಗಿರಬೇಕು ಅನ್ನೋ ಕ್ವಶನ್ ಮಾರ್ಕ್ ಬರುತ್ತಲ್ಲ, ಆ ಕ್ವಶನ್ ಮಾರ್ಕ್ ಬರಬೇಕು ಅಂದರೆ ದುಷ್ಟರುಗಳಿರಬೇಕು ಜೀವನದಲ್ಲಿ, ಶತ್ರುಗಳಿರಬೇಕು, ಅವಾಗ ಬರುತ್ತೆ. ಇದು ಕರ್ಮದ ಪ್ರಕಾರನೇ ನಡೀತಕ್ಕಂಥದ್ದು. ಬಟ್ ರೂಲ್, ದುಷ್ಟರು ಬೇಕೇ ಬೇಕು ಜಗತ್ತಲ್ಲಿ. ಇಲ್ಲಾಂದರೆ ಯಾವ ವ್ಯಕ್ತಿನೂ ಮಹಾತ್ಮ ಆಗಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಜನ್ಮದಲ್ಲಿ ದುಷ್ಟ ಕಾಟ ಕೊಟ್ರೇ ಆ ವ್ಯಕ್ತಿ ಚೇಂಜ್ ಆಗ್ತಕ್ಕಂಥದ್ದು. ಈ ರೀತಿ ಈ ಮನಸ್ಸಿಗೆ ಫಲಗಳು ಬರ್ತಕ್ಕಂಥದ್ದು. ಸಾಡೆ ಸಾತಿನ ಮನಸ್ಥಿತಿಗೆ ಇಟ್ಕೊಳ್ಳಿ, ಲಗ್ನನ ಪರಿಸ್ಥಿತಿಗೆ ಇಟ್ಕೊಳ್ಳಿ. ಸಾಡೆ ಸಾತಿ ತೊಗೊಂಡೋಗ್ಬಿಟ್ಟು ಪರಿಸ್ಥಿತಿ ಮಿಕ್ಸ್ ಮಾಡಬೇಡಿ, ಪರಿಸ್ಥಿತಿಗಳನ್ನ ತೊಗೊಂಡೋಗ್ಬಿಟ್ಟು ಸಾಡೆ ಸಾತಿ ಮಿಕ್ಸ್ ಮಾಡಬೇಡಿ. ಅಯ್ಯೋ ನನ್ನ ಮಗಳು ಮದುವೆ ಆಗ್ತಾ ಇಲ್ಲ, ಸಾಡೆ ಸಾತಿ ನಡೀತಾ ಇದೆ, ಇದು ತಪ್ಪು. ನನ್ನ ಮಗ ಜಾಬಲ್ಲಿ ವಿಲವಿಲ ಅಂತ ಒದ್ದಾಡ್ತಾನೆ, ಅವನಿಗೆ ಸಾಡೆ ಸಾತಿ ನಡೀತಾ ಇದೆ, ಇದು ತಪ್ಪು. ಆರೋಗ್ಯಕ್ಕೆ ಇಟ್ಬಿಟ್ಟಿದೆ, ಅಯ್ಯೋ ಸಾಡೆ ಸಾತಿಯಿಂದನ, ತಪ್ಪು. ಸಾಡೆ ಸಾತಿ ಮಾನಸಿಕ ರೋದನೆ, ಆರೋಪ, ಅವಮಾನ, ಅಪವಾದ, ಹಿಂಸೆ ಮನಸ್ಥಿತಿಗೆ ಬಂದಿರತಕ್ಕಂಥದ್ದು. ಇದನ್ನು ಅರ್ಥ ಮಾಡಿಕೊಂಡು ಕಂಪ್ಯಾರಿಟಿ ಮಾಡೋಕ್ಕೆ ಹೋಗ್ಬೇಡಿ. ಕಂಪೇರ್ ಮಾಡಿದರೆ ಎರಡು ಕೆಟ್ಟೋಗ್ಬಿಡುತ್ತೆ ಜೀವನದಲ್ಲಿ. ಪರಿಸ್ಥಿತಿನೂ ಕೆಟ್ಟೋಗುತ್ತೆ, ಮನಸ್ಥಿತಿನೂ ಕೆಟ್ಟೋಗುತ್ತೆ, ಕೆಟ್ಟದ್ದಾಗ್ತಕ್ಕಂಥದ್ದು ಹೆಚ್ಚಿಗೆ ಆಗುತ್ತೆ ಜೀವನದಲ್ಲಿ. ಓಕೆ, ಇಷ್ಟು ಸಿಂಪಲ್ಲಾಗಿ ಇನ್ಫಾರ್ಮೇಷನ್ನು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.